ವಿಜಯ ರಾಘವೇಂದ್ರ ಕಡೆಯಿಂದ ಎರಡು ಗುಡ್ ನ್ಯೂಸ್ ಸಿಕ್ಕಿದೆ. ಅದುವೇ ಮೊದಲ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ರಿಪ್ಪನ್ ಸ್ವಾಮಿ ಇದೀಗ ಅಮೆಝಾನ್ ಪ್ರೈಮ್ ನಲ್ಲೂ ಕೂಡ ರಿಲೀಸ್ ಆಗಿದೆ. ಹೌದು, ರಿಪ್ಪನ್ ಸ್ವಾಮಿ ಇತ್ತೀಚೆಗೆ ಅಂದ್ರೆ ಲಾಸ್ಟ್ ಮಂತ್ ಅದ್ಭುತವಾಗಿ ತೆರೆ ಕಂಡಂತಹ ಸಿನಿಮಾ. ಇದರಲ್ಲಿ ವಿಜಯ ರಾಘವೇಂದ್ರ ಅವರು ಸೂಪರ್ ಆಗಿರುವಂತಹ ಒಂದು ಕ್ಯಾರೆಕ್ಟರ್ ಅನ್ನ ಪ್ಲೇ ಮಾಡಿರ್ತಾರೆ. ವಿಜಯ ರಾಘವೇಂದ್ರ ಅವರ ಅಭಿನಯಕ್ಕೆ ಎಲ್ಲರೂ ಕೂಡ ಮನಸ್ಸೋತಿರ್ತಾರೆ. ಯಾಕೆಂದ್ರೆ ಈ ಹಿಂದೆ ಯಾವತ್ತೂ ಕೂಡ ವಿಜಯ ರಾಘವೇಂದ್ರ ಅವರು ಈ ರೀತಿಯ ಒಂದು ಪಾತ್ರವನ್ನ ಮಾಡಿರ್ಲಿಲ್ಲ. ಆ ರೀತಿಯ ಒಂದು ಡಿಫ್ರೆಂಟ್ ಪಾತ್ರವನ್ನ ರಿಪ್ಪನ್ ಸ್ವಾಮಿ ಎಂಬ ಸಿನಿಮಾದಲ್ಲಿ ನಟಿಸಿದ್ರು. ಅದೇ ರೀತಿ ಈ ಒಂದು ಸಿನಿಮಾ ಇದೀಗ ಆನ್ಲೈನ್ ಸ್ಟ್ರೀಮಿಂಗ್ ಸಹ ಆಗ್ತಾ ಇದೆ. ಎಲ್ಲರೂ ಕೂಡ ತಮ್ಮ ತಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಮೂಲಕವೇ ಈ ಸಿನಿಮಾವನ್ನ ನೋಡಬಹುದು. ಇನ್ನೊಂದು ಎಸ್ಪೆಷಲಿ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಹೊಸ ಒಂದು ಸಿನಿಮಾದಲ್ಲಿ ವಿಜಯ ರಾಘವೇಂದ್ರ ನಟಿಸ್ತಾ ಇದ್ದಾರೆ. ಇದರಲ್ಲಿ ಪೊಲೀಸ್ ಪಾತ್ರವನ್ನೇ ಮಾಡಿದ್ದಾರೆ ವಿಜಯ ರಾಘವೇಂದ್ರ ಅವರು. ಸೊ ಹೀಗಾಗಿ ವಿಜಯ ರಾಘವೇಂದ್ರ ಅವರಿಗೆ ಒಂದು ಬಹಳಷ್ಟು ಖುಷಿ ಇದೆ. ಮತ್ತೊಂದು ಸಿನಿಮಾ ಈಗ ಅದ್ಭುತವಾಗಿಯೂ ಕೂಡ ರಿಲೀಸ್ ಆಗೋಕೆ ರೆಡಿ ಆಗ್ತಾ ಇದೆ. ಅದ್ಭುತವಾದಂತ ನೆಕ್ಸ್ಟ್ ಲೆವೆಲ್ ಸಿನಿಮಾವನ್ನು ಕೂಡ ಮುಂದೆ ಮಾಡ್ತಾ ಇದ್ದಾರೆ. ಈ ರೀತಿ ಬ್ಯಾಕ್ ಟು ಬ್ಯಾಕ್ ಆಫರ್ಗಳು ಕೂಡ ವಿಜಯ ರಾಘವೇಂದ್ರ ಅವರಿಗೆ ಸಿಗ್ತಾ ಇದೆ. ಒಳ್ಳೊಳ್ಳೆ ಕಥೆಗಳನ್ನ ವಿಜಯ ರಾಘವೇಂದ್ರ ಕೇಳ್ತಾ ಇದ್ರಲ್ಲಿ ಇಷ್ಟ ಆಗುವಂತ ಕಥೆಯನ್ನ ಸೆಲೆಕ್ಟ್ ಮಾಡಿ ಶೂಟಿಂಗ್ ಅನ್ನ ಸಹ ಸ್ಟಾರ್ಟ್ ಮಾಡುವಂತದ್ದು. ಈಗ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ನೋಡಿ, ಈಗ ಆಫ್ಟರ್ ಒಂದು ಸಿನಿಮಾ ಯಾವ ರೀತಿ ಕೊಂಡಣ ಅಂತ ಒಂದು ಸಿನಿಮಾ ಬಂದಿತ್ತು. ಅದಾದ ಬಳಿಕ ರಿಪ್ಪನ್ ಸ್ವಾಮಿ ಅಂತ ಸಿನಿಮಾ ಮಾಡಿದ್ರು. ಈಗ ರಿಪ್ಪನ್ ಸ್ವಾಮಿ ಆದ್ಮೇಲೆ ಮತ್ತೊಂದು ಸಿನಿಮಾವನ್ನ ಕೈ ತೆಗೆದುಕೊಂಡಿದ್ದಾರೆ. ನೋಡೋಣ ಯಾವ ರೀತಿ ಇರುತ್ತೆ ಆ ಒಂದು ಸಿನಿಮಾ. ಜನರಿಗಂತೂ ತುಂಬಾನೇ ಇಷ್ಟ. ವಿಜಯ ರಾಘವೇಂದ್ರ ಅವರು ಇತ್ತೀಚಿನ ದಿವಸಗಳಲ್ಲಿ ಆ ಕಥೆಯನ್ನ ಆರಿಸಿಕೊಳ್ತಾ ಇರೋದು ಕೂಡ ಚೆನ್ನಾಗಿ ಮೂಡಿ ಬರ್ತಾ ಇದೆ.